ನಮಸ್ಕಾರ. ಬೆಳ್ಳಂಬೆಳಗ್ಗೆ ಟೀಮ್ ಇಂಡಿಯಾದಲ್ಲಿ ಆಯಿತು ಮೂರು ದೊಡ್ಡ ಬದಲಾವಣೆ. ಹೀಗಿರಲಿದೆ ಪ್ಲೇಯಿಂಗ್ 11. ಇನ್ನು ಇಂದು ಭಾರತ ಮತ್ತು ಪಾಕಿಸ್ತಾನ ನಡುವೆ ಕೊಲಂಬೋದ ಆರ್ ಪ್ರೇಮದಾಸ ಕ್ರೀಡಾಂಗಣದಲ್ಲಿ ರೋಚಕ ವಿಶ್ವಕಪ್ ಪಂದ್ಯ ನಡೆಯುತ್ತಿದ್ದು, ಈ ಒಂದು ಪಂದ್ಯದ ಪಿಚ್ ರಿಪೋರ್ಟ್ ಜೊತೆಗೆ ಹೆಡ್ ಟು ಹೆಡ್ ರೆಕಾರ್ಡ್ ಹೇಗಿದೆ ಅಂತ ಪ್ರತಿಯೊಂದು ಅಪ್ಡೇಟನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಬರ್ತೀನಿ. ಆದ್ದರಿಂದ ದಯವಿಟ್ಟು ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಟೀಮ್ ಇಂಡಿಯಾ ಇಂದು ಪಾಕ್ ತಂಡವನ್ನು ಬಗ್ಗು ಬಡಿಯುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ಕೂಡ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಆರ್ ಪ್ರೇಮದಾಸ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ಈ ಒಂದು ಪಂದ್ಯದಲ್ಲಿ, ಅಂದರೆ ಇದು ರಾತ್ರಿ 7 ಗಂಟೆಗೆ ನಿಮಗೆ ಆರಂಭವಾಗುತ್ತದೆ. ಈ ಒಂದು ಪಂದ್ಯಕ್ಕೆ ಟೀಮ್ ಇಂಡಿಯಾದಲ್ಲಿ ಮೂರು ದೊಡ್ಡ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಮೊದಲನೇ ಬದಲಾವಣೆ ಅಂದರೆ ಸಂಜು ಸ್ಯಾಮ್ಸನ್ ಅವರನ್ನು ನೇರವಾಗಿ ಪ್ಲೇಯಿಂಗ್ 11ರಿಂದ ಹೊರಗಿಟ್ಟು ಅಭಿಷೇಕ್ ಶರ್ಮಾ ಅವರು ಇಂಜುರಿಯಿಂದ ರಿಕವರಿ ಆಗಿದ್ದಾರೆ. ಹೀಗಾಗಿ ಅಭಿಷೇಕ್ ಶರ್ಮಾ ಅವರು ಇಶಾನ್ ಕಿಶನ್ ಜೊತೆ ಇನ್ನಿಂಗ್ಸ್ ಆರಂಭಿಸಿದರೆ number 3 Tilak Varma, number 4 Suryakumar Yadav, number 5 Hardik Pandya, number 6 Shivam Dube ಆದರೆ ನಂಬರ್ 7ನಲ್ಲಿ ರಿಂಕು ಸಿಂಗ್ ಅವರ ಜಾಗಕ್ಕೆ ವಾಷಿಂಗ್ಟನ್ ಸುಂದರ್ ಅವರನ್ನು ಕರೆತರುವ ಪ್ಲಾನ್ ಮಾಡಿದೆ. ನಂಬರ್ 8 ಅಕ್ಷರ್ ಪಟೇಲ್ ಇದ್ದರೆ ನಂಬರ್ 9ನಲ್ಲಿ ಅರ್ಷದೀಪ್ ಸಿಂಗ್ ಅವರ ಜಾಗಕ್ಕೆ ಕುಲ್ದೀಪ್ ಯಾದವ್ ಅವರು ಬರುವ ಸಾಧ್ಯತೆಯನ್ನು ಕೂಡ ಹೆಚ್ಚಿದೆ. ವರುಣ್ ಚಕ್ರವರ್ತಿ, ಬುಮ್ರಾ ಇದು ನಮ್ಮ ತಂಡದ ಬೌಲಿಂಗ್ ಅಸ್ತ್ರ. 4 ಜನ ಸ್ಪಿನ್ನರ್ಗಳೊಂದಿಗೆ ಟೀಮ್ ಇಂಡಿಯಾ ಇಲ್ಲಿ ಕಣಕ್ಕೆ ಇಳಿಯಲಿದ್ದು, ಸ್ಪಿನ್ನರ್ಗೆ ಹೆಲ್ಪ್ ಇರುವಂತಹ ಪಿಚ್ ಕೊಲಂಬೋ ಆಗಿದ್ದು, ಹೀಗಾಗಿ ಈ ಒಂದು ಪಿಚ್ನಲ್ಲಿ ಸ್ಪಿನ್ನರ್ಗಳು ಕೂಡ ಪ್ರಮುಖ ಪಾತ್ರ ವಹಿಸಲಿದ್ದಾರೆ. ಇನ್ನು ಎವರೇಜ್ ಸ್ಕೋರ್ ಫಸ್ಟ್ ಇನ್ನಿಂಗ್ಸ್ ಈ ಒಂದು ಪಿಚ್ನಲ್ಲಿ 167 ಇರೋದ್ರಿಂದ ಹೀಗಾಗಿ ಬ್ಯಾಟಿಂಗ್ ಸ್ನೇಹಿ ಪಿಚ್ ಕೂಡ ಇದು ಆಗಿದೆ. ಹೀಗಾಗಿ ಸೆಕೆಂಡ್ ಇನ್ನಿಂಗ್ಸ್ ಎವರೇಜ್ ಸ್ಕೋರ್ ನೋಡ್ತಾ ಹೋದರೆ 148 ಆಗಿದೆ. ಇನ್ನು ಫಸ್ಟ್ ಬ್ಯಾಟಿಂಗ್ ಆಡಿದ ತಂಡ ಗೆಲ್ಲುವ ಸಾಧ್ಯತೆಯನ್ನು ಕೂಡ ಹೆಚ್ಚಿದೆ. ಬಟ್ ಟಾಸ್ ಕೂಡ ಇಲ್ಲಿ ಪ್ರಮುಖ ಪಾತ್ರ ವಹಿಸಲಿದ್ದು, ಈ ಒಂದು ಪಿಚ್ ಮೇಲೆ ಯಾರು ಗೆಲ್ತಾರೆ ಅಂತ ಕಾದುನೋಣ. ಇನ್ನು ವೆದರ್ ರಿಪೋರ್ಟ್ ನೋಡ್ತಾ ಹೋದರೆ ನಿನ್ನೆ ಧಾರಾಕಾರ ಮಳೆ ಆಗಿರುವುದರಿಂದ ಇಂದು ಕೂಡ ಕೊಲಂಬೋದಲ್ಲಿ ಮಳೆಯಾಗುವ ಸಾಧ್ಯತೆ ಇದೆ. ಇನ್ನು ವಿಶ್ವಕಪ್ನಲ್ಲಿ ಎರಡೂ ತಂಡದ ಹೆಡ್ ಟು ಹೆಡ್ ರೆಕಾರ್ಡ್ ನೋಡ್ತಾ ಹೋದರೆ ಒಟ್ಟಾರೆಯಾಗಿ ಎರಡೂ ತಂಡಗಳು ಕೂಡ T20 ವಿಶ್ವಕಪ್ನಲ್ಲಿ 8 ಬಾರಿ ಮುಖಾಮುಖಿಯಾಗಿದ್ದು, ಅದರಲ್ಲಿ 7 ಬಾರಿ ಟೀಮ್ ಇಂಡಿಯಾ ಗೆದ್ದರೆ ಕೇವಲ ಒಂದೇ ಒಂದು ಪಂದ್ಯದಲ್ಲಿ ಪಾಕಿಸ್ತಾನ ಗೆದ್ದಿದೆ. ಇದು ಏನಪ್ಪ ಅಂದರೆ ಭಾರತ ಮತ್ತು ಪಾಕಿಸ್ತಾನ ನಡುವಿನ playing 11 head to head record ಜೊತೆಗೆ ಪಿಚ್ ರಿಪೋರ್ಟ್ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಕಾರ ಇಂದು ಟೀಮ್ ಇಂಡಿಯಾ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ಕೂಡ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.